ಮಕರ ರಾಶಿ. ಮಕರ ರಾಶಿಯವರಿಗೆ 2025ರ ಗುರು ಸಂಚಾರದ ಫಲಾಫಲಗಳನ್ನು ನೋಡೋಕ್ಕೋದಾಗ ಇವರಿಗೆ ದುಸ್ಥಾನದಲ್ಲಿ ಆರನೆಯ ಮನೆಯಲ್ಲಿ ಗುರು ಸಂಚಾರ ಆಗ್ತಾ ಇದೆ. ಈಗಾಗಲೇ ಗುರುಬಲ ಇತ್ತು, ಈಗ ಗುರುಬಲ ಈ ವರ್ಷ ಇರೋದಿಲ್ಲ. ಆದರೆ ಗ್ರಹಬಲ ಸ್ವಲ್ಪ ಚೆನ್ನಾಗೇ ಇರುತ್ತೆ. ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರದವರು ಈ ಒಂದು ಮಕರ ರಾಶಿಗೆ ಒಳಪಡ್ತಾರೆ. ಈ ಒಂದು ರಾಶಿಗೆ ಈ ಒಂದು ಗುರು, ಇದು ಶನಿಯ ಮನೆ. ಈ ಮನೆಗೆ ಗುರುವಿನ ಒಂದು ಅನುಗ್ರಹವನ್ನು ಅಥವಾ ಗುರುವಿನ ಬಲಾಬಲ ನೋಡೋಕ್ಕೋದಾಗ ಸಮಬಲ ಅಂತ ಹೇಳುತ್ತೆ. ಅಂದರೆ ಗುರುವು ಶನಿ ಮನೆಯನ್ನು ನೋಡೋಕ್ಕೋದಾಗ ಅದು ಸಮ ಆಗಿರೋದ್ರಿಂದ ಈ ರಾಶಿಯವರಿಗೆ, ಈ ಮಕರ ರಾಶಿಯವರಿಗೆ ಆರರ ಸಂಚಾರ ಗುರು ಇರೋದ್ರಿಂದ ಗುರುಬಲ ಹೊರಟೋಗುತ್ತೆ. 6 ಮತ್ತು 7ಕ್ಕೆ ಬರ್ತಾರೆ. ಸ್ವಲ್ಪ ದಿವಸ 7ಲ್ಲೂ ಇರೋದ್ರಿಂದ ಆವಾಗ ಗುರುವಿನ ಅನುಗ್ರಹ ಸ್ವಲ್ಪ ಸ್ವಲ್ಪ ಇರುತ್ತೆ. ಆದರೆ 2, 12, 10ರ ದೃಷ್ಟಿ ಇರೋದ್ರಿಂದ 2, 12, 10ರ ದೃಷ್ಟಿ ಅಂದರೆ ಎರಡನೇ ದೃಷ್ಟಿ ಅಂದಾಗ ನಮಗೆ ಗೊತ್ತು ವಾಕ್ಸ್ಥಾನ, ಧನಸ್ಥಾನ, ಕುಟುಂಬ ಸ್ಥಾನ. ಹಾಗೆ 12ರ ದೃಷ್ಟಿ ಅಂದಾಗ ಸ್ವಲ್ಪ ಅಲಿದಾಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಇನ್ನು 10ರ ದೃಷ್ಟಿ ಅಂದರೆ ಉದ್ಯೋಗದಲ್ಲಿ ಶುಭ ಆಗ್ತಕ್ಕಂಥದ್ದು. ಈ ವರ್ಷದಲ್ಲಿ ಇವರಿಗೆ ಗ್ರಹಬಲ ಇರುತ್ತೆ. ದಾರಾಪುತ್ರ ವಿರೋಧಂಚ ಸ್ವಜನೈ ಕಲಹಂ ಸದಾ, ಸ್ವಲ್ಪ ಸ್ವಜನರ ಕಲಹ, ದಾಯಾದಿಗಳ ಕಲಹ, ಸಣ್ಣ ಪುಟ್ಟ ಕಲಹಗಳು ಕೂಡ ಉಂಟಾಗ್ಬೋದು. ಆದರೆ ಆರ್ಥಿಕವಾಗಿ ಪ್ರಗತಿ ಇರುತ್ತೆ, ಆರೋಗ್ಯದಲ್ಲಿ ಚೇತರಿಕೆ ಇದೆ, ಉದ್ಯೋಗದಲ್ಲಿ ಶುಭ ಆಗ್ತಕ್ಕಂಥ ಯೋಗ, ಮಾತಿನಿಂದ ಶುಭ ಆಗುತ್ತೆ. ತಮ್ಮ ಕಷ್ಟವನ್ನು ಬೇರೆಯವ್ರ ಹತ್ರ ಹೇಳ್ಕೊಳಕ್ಕೆ ಹೋಗಬೇಡಿ, ಯಾಕೆಂದರೆ ಸಹಾಯ ಮಾಡೋರೂ ಮಾಡಲ್ಲ. ಹಾಗಾಗಿ ಸ್ವಲ್ಪ ಜಾಗೃತಿಯನ್ನು ವಹಿಸಬೇಕು. ಭೂ ವ್ಯವಹಾರಗಳಲ್ಲಿ ಒಳ್ಳೆಯದಾಗುತ್ತೆ, ಕಬ್ಬಿಣ ವ್ಯವಹಾರಗಳಲ್ಲಿ ಒಳ್ಳೆಯದಾಗುತ್ತೆ, ರಿಯಲ್ ಎಸ್ಟೇಟ್ ಅವ್ರಿಗೆ ತುಂಬ ಒಳ್ಳೆಯದಾಗುತ್ತೆ, ಕಾನೂನು ವಿಷಯಗಳಲ್ಲಿ ಜಯ ಆಗ್ತಕ್ಕಂಥ ಯೋಗ, ಹಣಕಾಸು ವಿಷಯಗಳಲ್ಲಿ ಒಳ್ಳೆಯದಾಗುತ್ತೆ. ಮಕ್ಕಳ ಆರೋಗ್ಯದ ಸಣ್ಣ ಪುಟ್ಟ ಚಿಂತೆ ಕಾಡ್ತಕ್ಕಂಥದ್ದು, ತಮ್ಮ ಆರೋಗ್ಯ ಏನಾದರೂ ತಮಗೆ ಹಳೆಯ ಆರೋಗ್ಯ ಸಮಸ್ಯೆ ಇದ್ದರೆ ಅದರ ಬಗ್ಗೆ ಸ್ವಲ್ಪ ಜಾಗೃತಿಯನ್ನು ತಾವು ವಹಿಸ್ಕೊಂಡಿದ್ದೆ ಆದರೆ ತುಂಬ ಒಳ್ಳೆಯದಾಗುತ್ತೆ. ವಿವಾಹ ವಿಷಯಗಳಲ್ಲೂ ಕೂಡ ಶುಭ ಆಗ್ತಕ್ಕಂಥ ಯೋಗ ಸಹ ಮಕರ ರಾಶಿಯವರಿಗಾಗಿರುತ್ತೆ. ಇನ್ನು ಮಕರ ರಾಶಿಯ ಗೊಬ್ಬರ ವ್ಯಾಪಾರಿಗಳಿಗೆ, ರೈತರಿಗೆ ಶುಭ ಆಗ್ತಕ್ಕಂಥ ಯೋಗ. ಹಾಗೆಯೇ ಕಾಫಿ ಎಸ್ಟೇಟ್ಸ್ ಇಟ್ಕೊಂಡಿರ್ತಾರೆ ಅಂಥವ್ರಿಗೂ ಸಹ ಶುಭ ಆಗುತ್ತೆ, ರೈತರಿಗೆ ಒಳ್ಳೆಯದಾಗುತ್ತೆ, ಕೃಷಿಯಿಂದ ಲಾಭ ಆಗುತ್ತೆ. ಅದರ ಜೊತೆಗೆ ಕಾನೂನು ವಿಷಯಗಳಲ್ಲಿ ಒಳ್ಳೆಯದಾಗೋದು, ಪತ್ರಿಕೋದ್ಯಮ ಇರ್ಬೋದು, ಬಿಲ್ಡರ್ಸ್ ಇರ್ಬೋದು, ಮನೆ ಕಟ್ಟಿ ಮಾರ್ತಕ್ಕಂಥವ್ರಿಗೆ ಶುಭ ಆಗ್ತಕ್ಕಂಥದ್ದು, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಅಪವಾದಗಳಿರ್ಬೋದು, ಉದ್ಯೋಗದಲ್ಲಿ ತೊಂದರೆಗಳು ಕೂಡ, ಕಲಹಗಳು ಕೂಡ ಉಂಟಾಗ್ತಕ್ಕಂಥ ಸಾಧ್ಯತೆ ಮಕರ ರಾಶಿಯವರಿಗಿರುತ್ತೆ. ಈ ರಾಶಿಯವರು ಸ್ವಲ್ಪ ಜಾಗೃತಿಯನ್ನು ವಹಿಸಬೇಕಾಗಿರುತ್ತೆ. ಅದರಲ್ಲೂ ಸಹ ಮಕರ ರಾಶಿಯ ಮಹಿಳಾ ಪೊಲೀಸ್ ಆಫೀಸರ್ಸ್, ಮಹಿಳಾ ಟ್ರಾಫಿಕ್ ಇನ್ಸ್ಪೆಕ್ಟರ್ಸ್ ಇವರಿಗೆ ಸ್ವಲ್ಪ ಉದ್ಯೋಗದಲ್ಲಿ ಕಲಹಗಳು, ಅಪವಾದಗಳು ಕೂಡ ಬರ್ತಕ್ಕಂಥ ಸಾಧ್ಯತೆ ಈ ಒಂದು ಮಕರ ರಾಶಿಯ ಗುರು ಸಂಚಾರದ ಫಲಾಫಲದಿಂದ ನಾವು ನೋಡ್ಬೋದು. ನೀವೇನಾಗುತ್ತೆ ಅಂದರೆ ಅತಿ ಜ್ಞಾನ, ಅತಿ ಸರ್ವತ್ರ ವರ್ಜಯತ್, ಅತಿಯಾದ ಜ್ಞಾನ ಪ್ರದರ್ಶನ ಮಾಡೋದು, ಅತಿಯಾಗಿ ನನಗೆ ಗೊತ್ತು ಅಂತ ಹೇಳೋದು, ಅದರಿಂದ ಸಿಕ್ಕಾಕೊಳ್ಳೋ ಸಾಧ್ಯತೆ. ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಲಹಗಳಾಗತ್ತೆ.
ಗಂಡ ಹೆಂಡತಿರಲ್ಲಿ ಸಣ್ಣ ಪುಟ್ಟ ಕಲಹಗಳಾದರೂ ಕೂಡ ಏನು ತೊಂದರೆ ಇರೋದಿಲ್ಲ. ಆದರೆ ಮಾತಿನಲ್ಲಿ ನಿಗಾ ಇಟ್ಕೊಳ್ಳಿ, ಹಣಕಾಸಿನ ವಿಷಯದಲ್ಲಿ ಹುಷಾರಾಗಿರಿ. ಹಾಗೆ 12ರ ದೃಷ್ಟಿ ಇರೋದ್ರಿಂದ ಈಗ ಸಂಚಾರ ಸುಮ್ಮನೆ ಅಲಿದಾಡ್ತಾ ಇರ್ತೀರ, ಅಲ್ಲಿ ಪ್ಲಾನಿಂಗ್ ಇಟ್ಕೊಳ್ಳಿ, ಯೋಚನೆ ಇಟ್ಕೊಳ್ಳಿ, ಏನು ಅಂತ ಗುರಿ ಇಟ್ಕೊಳ್ಳಿ, ಅದರಿಂದ ಒಳ್ಳೆಯದಾಗುತ್ತೆ. ಗುರುಬಲ ಇಲ್ಲದೇ ಇದ್ದರೂ ಕೂಡ ಎರಡನೇ ಮನೆಯನ್ನು ಗುರು ವೀಕ್ಷಣೆ ಮಾಡೋದ್ರಿಂದ ನಿಮಗೇನಾಗುತ್ತೆ, ಅವಕಾಶಗಳಿದೆ, ಅದನ್ನು ಪರಿಪೂರ್ಣವಾಗಿ ಬಳಸ್ಕೊಳ್ಳಿ. ವಿದೇಶ ಯೋಗ ಇದೆ, ಕೆಲಸ ಕಾರ್ಯಗಳಲ್ಲಿ ಶುಭ ಆಗುತ್ತೆ, ಪಾಲುದಾರಿಕೆಯಿಂದ ಒಳ್ಳೆಯದಾಗುತ್ತೆ. ವಾಹನ ಯೋಗ ತುಂಬ ಚೆನ್ನಾಗಿದೆ, ಆರೋಗ್ಯದ ಸಮಸ್ಯೆಗಳು ಕೂಡ ಬರುತ್ತೆ. ಮಕ್ಕಳ ವಿಷಯದಲ್ಲಿ ಟೆನ್ಷನ್, ಸ್ಕೂಲ್ ವಿಷಯ ಇರ್ಬೋದು, ವಿವಾಹ ವಿಷಯ ಇರ್ಬೋದು, ಅಥವಾ ಕಟ್ಟಡ ಕಟ್ಟಕ್ಕೆ ಹೋದಾಗ ಯಾರೋ ಒಬ್ಬರು ಅಡ್ಡ ಬರ್ತಾರೆ ಈ ವರ್ಷ, ಅಥವಾ ಏನೋ ಒಂದು ಅಡ್ಡಿ ಆತಂಕಗಳು ಬರುತ್ತೆ. ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ರಾಜಕೀಯ ಪ್ರವೇಶದವ್ರಿಗೆ ಒಳ್ಳೆಯದಾಗುತ್ತೆ. ಕಬ್ಬಿಣ ವ್ಯಾಪಾರಿಗಳಿಗೆ, ರಿಯಲ್ ಎಸ್ಟೇಟ್ ಅವ್ರಿಗೆ, ಮನೆ ಕಟ್ಟೋರಿಗೆ ಇವೆಲ್ಲ ಸಾಕಷ್ಟು ಶುಭ ಆಗ್ತಕ್ಕಂಥದ್ದು ಯೋಗ. ರಸಗೊಬ್ಬರಗಳು ಮಾರಾಟ ಮಾಡೋರಿಗೆ ಒಳ್ಳೆಯದಾಗುತ್ತೆ. ಡೆಂಟಲ್ ಡಾಕ್ಟರ್ಸು, ಸ್ಕಿನ್ ಸ್ಪೆಷಲಿಸ್ಟು ಇವರಿಗೆಲ್ಲ ಶುಭ ಆಗ್ತಕ್ಕಂಥ ಯೋಗ ಸಹ ಮಕರ ರಾಶಿಯವ್ರಿಗಾಗಿರುತ್ತೆ. ಮಕರ ರಾಶಿಯ ಮಹಿಳೆಯರೇನು ಅಂದರೆ ಸ್ವಲ್ಪ ಗುಟ್ಟನ್ನು ತಮ್ಮ ಬಗ್ಗೆ ತಾವು ಹೆಚ್ಚು ಪ್ರಚಾರ ಮಾಡ್ಕೊಳ್ಳೋಕೆ ಹೋಗಬೇಡಿ, ಜನ ಹೇಳಬೇಕು. ನಮ್ಮ ಬಗ್ಗೆ ಬೇರೆಯವ್ರು ಹೇಳಿದಾಗ ನಮಗೆ ಸಾಕಷ್ಟು ಖುಷಿಯಾಗುತ್ತೆ, ನಮ್ಮ ಬಗ್ಗೆ ನಾವೇ ಹೇಳ್ಕೊಂಡಾಗ ಅವರು ಹೌದಾ ಅಂದ್ಕೊಂಡು ಹೊರಟೋಗ್ತಾರೆ. ಹಾಗೆಯೇ ಈ ರಾಶಿಯವರಿಗೆ ವಿವಾಹ ವಿಷಯಗಳಲ್ಲೂ ಕೂಡ ಒಳ್ಳೆಯದಾಗುತ್ತೆ. ಹಾಗೆಯೇ ಈ ರಾಶಿಯವರಿಗೆ ಸ್ವಲ್ಪ ಹೊಟ್ಟೆಗೆ ಅಥವಾ ಬ್ಯಾಕ್ ಪೈನು ಇದೆಲ್ಲ ಸ್ವಲ್ಪ ಅಜೀರ್ಣತೆ ಕೂಡ ಉಂಟಾಗ್ತಕ್ಕಂಥ ಸಾಧ್ಯತೆ ಮಕರ ರಾಶಿಯವರಿಗಿರುತ್ತೆ. ರಿಯಲ್ ಎಸ್ಟೇಟ್ ಅವ್ರಿಗೆ, ಭೂ ವ್ಯಾಪಾರಿಗಳಿಗೆ, ಈಗಾಗಲೇ ಸ್ಟಕ್ ಆಗಿರೋದಕ್ಕೆ ಅಂಥವ್ರಿಗೆಲ್ಲ ಶುಭ ಆಗ್ತಕ್ಕಂಥ ಯೋಗ. ಈ ರಾಶಿಯವರು ಗುರುವಾರ ಕನಿಷ್ಠ 3 ಗುರುವಾರ ಗುರುಗಳ ಸನ್ನಿಧಿಯಲ್ಲಿ, ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ನಿಮ್ಮ ಹೆಸರಿನಲ್ಲಿ, ಕುಟುಂಬದ ಹೆಸರಿನಲ್ಲಿ ನೀವು ಅಭಿಷೇಕವನ್ನು 3 ಗುರುವಾರ ಬೃಂದಾವನ ಅಭಿಷೇಕ ಮಾಡಿಸ್ಕೊಂಡಿದ್ದೆ ಆದರೆ ಅದು ತುಂಬಾ ಒಳ್ಳೆಯದಾಗ್ತಕ್ಕಂಥ ಯೋಗ ಕೂಡ ಈ ವರ್ಷದಲ್ಲಿರುತ್ತೆ. ಗುರುಬಲ ಇಲ್ಲ, ಗ್ರಹಬಲ ಸ್ವಲ್ಪ ಚೆನ್ನಾಗಿರುತ್ತೆ. ಸ್ವಲ್ಪ ಏನು ಅಂದರೆ ಯಾರಾದರೂ ಮಾತಾಡುವಾಗ ಸ್ವಲ್ಪ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಂಡು ಮಾತಾಡಿದ್ದೆ ಆದರೆ ಒಳ್ಳೆಯದಾಗತ್ತೆ. ನ್ಯಾಯಾಂಗ ಇಲಾಖೆ ಅಥವಾ ಅಲ್ಲಿ ಆತರ ಪಡೋದು ಬೇಡ. ಆಮೇಲೆ ರಾಜಕೀಯ ವ್ಯಕ್ತಿಗಳು, ಪ್ರಬಲವಾದ ವ್ಯಕ್ತಿಗಳು ನಿಮಗೆ ಮೋಸ ಮಾಡ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಮಕರ ರಾಶಿಯ ವಿವಾಹ ವಿಷಯಕ್ಕೆ ಬಂದಾಗ ನೀವು ಗಂಡ ಹೆಂಡತಿಯರ ಮಧ್ಯೆ ಯಾವ ಸೀಕ್ರೆಟ್ ಇಟ್ಕೋಬೇಡಿ, ಕೂಲಂಕುಷವಾಗಿ ಮಾತಾಡಿಸ್ಕೊಳ್ಳಿ. ನಿಮ್ಮ ಆದಾಯದ ಬಗ್ಗೆ, ವ್ಯಾಪಾರದ ಬಗ್ಗೆ, ಸಾಲದ ಬಗ್ಗೆ. ಇದರಿಂದ ಹೇಳ್ಕೊಂಡಾಗ ಏನಂದರೆ ಮನೆಯಲ್ಲಿ ಒಂದು ಟ್ರಾನ್ಸ್ಪರೆನ್ಸಿ ಇರುತ್ತೆ, ಪಾರದರ್ಶಕತೆ ಇರತಕ್ಕಂಥ ಒಂದು ಸಾಧ್ಯತೆ ಕೂಡ ಮಕರ ರಾಶಿಯಲ್ಲಿರುತ್ತೆ. ಇದು ಏನಾದರೂ ತಪ್ಪಿದ್ರೆ ಕುಟುಂಬದಲ್ಲಿ, ಯಾಕೆಂದರೆ ಎರಡನೇ ಮನೆಯನ್ನು ಗುರು ವೀಕ್ಷಣೆ ಮಾಡೋದ್ರಿಂದ ಅಲ್ಲಿ ಕುಟುಂಬದಲ್ಲಿ ಸ್ವಲ್ಪ ಎಡವಟ್ಟಾದರೆ ಮನೆಯ ಕಲಹ, ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂದರೆ ಪ್ರಪಂಚದಲ್ಲಿ ಎಲ್ಲೂ ನೆಮ್ಮದಿ ಇರಲ್ಲ. ಮನೆ ನೆಮ್ಮದಿಯನ್ನು ನಾವು ಕಾಪಾಡ್ಕೊಂಡು ಹೋಗಿದ್ದೆ ಆದರೆ ಅದು ತುಂಬಾ ಒಳ್ಳೆಯದಾಗುತ್ತೆ. ಗುರುಗಳಿಗೆ ಅಭಿಷೇಕ ಅಂತ ಹೇಳುತ್ತೆ.
ಗುರುಗಳು, ಭೌತಿಕ ಗುರುಗಳು, ನಿಮಗೆ ಪಾಠ ಮಾಡಿರೋ ಗುರುಗಳು ಅಥವಾ ಶಿಕ್ಷಕರು ಇರ್ತಾರೆ, ಸಂಸ್ಥೆ ನಡೆಸ್ತಾ ಇರ್ತಾರೆ, ಮಠಮಾನ್ಯಗಳ ಗುರುಗಳು, ಅವರಿಗೆ ಪಾದಗಳಿಗೆ ಸ್ಪರ್ಶ ಮಾಡಿ ಅಥವಾ ಪಾದ ಪೂಜೆಯನ್ನು ಮಾಡಿದ್ದೆ ಆದರೆ ಅದರಿಂದ ಸಾಕಷ್ಟು ಲಾಭ ಆಗುತ್ತೆ. 3 ಗುರುವಾರ ಮಾಡ್ಕೊಳ್ಳಿ. ಹಾಗೆಯೇ ಪ್ರತಿನಿತ್ಯ ಓಂ ಗುರು ಸಾರ್ವಭೌಮಾಯ ನಮಃ, ಓಂ ಗುರು ಸಾರ್ವಭೌಮಾಯ ನಮಃ, ಓಂ ಗುರು ಸಾರ್ವಭೌಮಾಯ ನಮಃ ಈ ಮಂತ್ರವನ್ನು ಜಪ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಶುಭ ಆಗ್ತಕ್ಕಂಥದ್ದು. ಹಾಗೆಯೇ ಈ ಒಂದು ಗುರುವಾರ ನೀವು ಏನು 3 ಗುರುವಾರ ಗುರುಗಳ ದರ್ಶನ ಮಾಡೋದ್ರ ಜೊತೆಗೆ ನೀವೇನು ಮಾಡಬೇಕು, ಅಂಗವಿಕಲರು ಅಥವಾ ಕುರುಡರು, ವೃದ್ಧರು, ಅಸಹಾಯಕರಿಗೆ ಗುರುವಾರ ಕೈಲಾದ ಸಹಾಯ ಅಲ್ಲೂ ಸಹ ಹೇಳುತ್ತೆ. ಅನ್ನ ಸಾಂಬಾರು ಕೂಡ ಗುರು ಅಂದರೆ ಅರಿಶಿನ ಬಣ್ಣದಿಂದ ಕೂಡಿರ್ತಕ್ಕಂಥ ಸ್ವಲ್ಪ ಆಗಿರೋದ್ರಿಂದ, ಅದು ಅರಿಶಿನ ಕೂಡ ಜಾಸ್ತಿ ಇರೋದ್ರಿಂದ ಅನ್ನ ಸಾಂಬಾರನ್ನು, ಅಂದರೆ ಅನ್ನ ಮತ್ತು ಸಾಂಬಾರನ್ನು 3 ಗುರುವಾರ ಅಶಕ್ತರಿಗೆ ಅಟ್ಲೀಸ್ಟ್ ಕಡೆಗೆ 3 ಜನಕ್ಕಾದರೂ ದಾನ ಮಾಡಿ ಸಾಕಷ್ಟು ಶುಭ ಆಗತ್ತೆ. ಓಂ ಗುರು ಸಾರ್ವಭೌಮಾಯ ನಮಃ ಈ ಮಂತ್ರವನ್ನು ಜಪ ಮಾಡ್ಕೊಳ್ಳಿ. ಮನೆ ಕಟ್ಕೊಳ್ಳೋ ಯೋಗ ಇದೆ, ವಾಹನ ತಗೊಳ್ಳೋ ಯೋಗ ಇದೆ, ವಿವಾಹ ಯೋಗ ಕೂಡ ತುಂಬ ಚೆನ್ನಾಗಿರುತ್ತೆ. ಗುರುಬಲ ಇಲ್ಲ, ಗ್ರಹಬಲ ಆಗುತ್ತೆ. ಗುರುವಿನ ಒಂದು ಸ್ಮರಣೆಯಿಂದ ಗುರು ಆಕ್ಟಿವೇಟ್ ಆಗ್ತಾರೆ, ತುಂಬ ಒಳ್ಳೆಯದಾಗತ್ತೆ.